ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಕಾವೇರಿ ಆಟಕ್ಕೆ ಬ್ರೇಕ್ ಹಾಕಲೇಬೇಕಾಗಿದೆ. Because Kaveri ಇನ್ನಿಲ್ಲವಾಗಿ ಡ್ರಾಮಾ ಮಾಡ್ತಿದ್ದಾರೆ. ಕಾವೇರಿ ಡ್ರಾಮಕ್ಕೆ ಆಲ್ರೆಡಿ ಕ್ಲೀನ್ ಬೋಲ್ಡ್ ಆಗ್ತಿದ್ದಾನೆ ವೈಷ್ಣವ್. ಕಾವೇರಿ ತನ್ನ ಮಗನನ್ನು ಹೇಗೆ ಮ್ಯಾನಿಪುಲೇಟ್ ಮಾಡ್ಬೋದು, ಆ ರೀತಿ ಮ್ಯಾನಿಪುಲೇಟ್ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ವರ್ಕೌಟ್ ಆಗುತ್ತೆ, ಏನು ಕತೆ, ಲಕ್ಷ್ಮಿಯಲ್ಲಿ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಚ್ ಎ ಫೇಮಸ್ ಕ್ರಿಮಿನಲ್ ಲಾಯರ್ನ ಕರ್ಕೊಂಡು ಬಂದಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ಸೌದಾಮಿನಿ. ಸೌದಾಮಿನಿ ಎಂಟ್ರಿ ಕೊಟ್ಟಿದ್ದೆ ಈ ಕಡೆ ಕಾವೇರಿಗೆ ದಿಲ್ ಖುಷ್ ಆಗುತ್ತೆ. Because ಒಂದು ದೊಡ್ಡ ಕ್ರಿಮಿನಲ್ ಲಾಯರ್ನ ಕರ್ಕೊಂಡು ಬಂದಿದ್ದಾರೆ ಅಂತ. ಈ ಕಡೆ ಬಂದಂಥ ಸೌದಾಮಿನಿ ಅವರು ಕೃಷ್ಣಕಾಂತ್ ಮತ್ತು ವೈಷ್ಣು ಮುಂದೆ ಕಾವೇರಿ ಕೂರಿಸ್ಕೊಂಡು ಮಾತನಾಡ್ತಿದ್ದಾರೆ. ನಿಮಗೆ ಏನು ಸತ್ಯ ಗೊತ್ತು, ಎಲ್ಲಿಂದ ಹೇಳಬೇಕು ಅನ್ಸುತ್ತೋ, ಈ ಕೇಸ್ಗೆ ಲಿಂಕ್ ಹಾಕುವಾಗೆ ಅಲ್ಲಿಂದ ಹೇಳಿ, ಎಲ್ಲ ಸತ್ಯನೂ ಕೂಡ ಹೇಳಿ. ನಮ್ಮ ಕ್ಲೈಂಟ್ಸ್ ಬಗೆಗಿನ ಎಲ್ಲ ಸತ್ಯ ಕೂಡ ನನಗೆ ಗೊತ್ತಾಗಬೇಕು, ಆಗ ಮಾತ್ರ ನಾನು ನಿಮ್ಮ ಪರವಾಗಿ ಹೋರಾಟ ಮಾಡೋದಕ್ಕೆ ಸಾಧ್ಯ ಅಂತ. ಆದರೆ ಕಾವೇರಿಯವರು ಎಲ್ರಿಗೂ ಏನು ಸತ್ಯ ಹೇಳಿದ್ರು ಅದೇ ಹಸಿ ಸುಳ್ಳನ್ನೇ ಸತ್ಯವಾಗಿ ಹೇಳೋಕೆ ಮುಂದಾಗ್ತಿದ್ದಾರೆ. ಇಂಥ ಫೇಮಸ್ ಕ್ರಿಮಿನಲ್ ಲಾಯರ್ ಹತ್ರ ಸುಳ್ಳನ್ನು ಸತ್ಯ ಮಾಡೋದು, ಸತ್ಯನ ಸುಳ್ಳು ಮಾಡಿದ್ರೆ ಎದುರುಗಡೆಯವರು ಖಂಡಿತ ಗೊತ್ತಾಗ್ಬಿಡುತ್ತೆ. ಹಾಗೆ ಕಾವೇರಿ ಹೇಳಿದ ಈ ಒಂದು ಸುಳ್ಳಿನ ಸತ್ಯವೂ ಕೂಡ ಇಲ್ಲಿ ಲಾಯರ್ಗೆ ಗೊತ್ತಾಗುತ್ತೆ. ನೀವು ಸುಳ್ಳು ಹೇಳ್ತಿದ್ರ ಕಾವೇರಿ ಕಶ್ಯಪ್, ನನಗೆ ಗೊತ್ತಾಗೋದಿಲ್ವ ಸತ್ಯ ಯಾವುದು ಸುಳ್ಳು ಯಾವುದು ಅಂತ? ಇಂಥ ಎಷ್ಟು ಕೇಸ್ ನೋಡಿಲ್ಲ ನಾನು. ಸತ್ಯಕ್ಕೂ ಸುಳ್ಳಿಗೂ ಎಂಥ ದೂರವಾದ ಮಾತಾಡ್ತಿದ್ದೀರ ನೀವು, ನಿಮ್ಮ ಮಾತಿನಲ್ಲಿ ಖಂಡಿತ ಸುಳ್ಳಿದೆ, ಯಾವುದೇ ಸತ್ಯ ಕೂಡ ಇಲ್ಲ ಅಂದ್ಬಿಡ್ತಾರೆ. ಈ ಕಡೆ ನಿಮ್ಗೆ ಯಾಕೆ ಆ ರೀತಿ ಅನ್ನಿಸ್ತಿದೆ ಅಂತ ವೈಷ್ಣವ್ ಕೃಷ್ಣಕಾಂತ್ ಕೇಳ್ತಿದ್ರೆ ನಂಗೆ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ, ಇವ್ರು ಹೇಳ್ತಿರೋದಕ್ಕೂ ನಡೆದಿರೋ ಸತ್ಯಕ್ಕೂ ಯಾವುದೇ ಲಿಂಕ್ ಇಲ್ಲ, ಎಲ್ಲಿಂದ ಎಲ್ಲಿಗೆ ಸಂಬಂಧ. ಬೆಟ್ಟದ ಮೇಲೆ ಹೋದ್ರಂತೆ, ಬೆಟ್ಟದ ಮೇಲೆ ಹೋಗಿ ಪೊಲೀಸವ್ರು ಕರಿತೀನಿ ಅಂದ ತಕ್ಷಣ ಕೀರ್ತಿ ಓಡ್ ಹೋದ್ಲಂತೆ. ನಿಮ್ಮನ್ನು ಮದುವೆ ಆಗಬೇಕು ಅಂತ ಕರೆದಿರೋಳು ನೀವು ಬರ್ತೀರಾ ಅಂತ ಗೊತ್ತಿದ್ದು ಯಾಕೆ ಓಡೋಗ್ತಾಳೆ, ಇಲ್ಲೇ ಗೊತ್ತಾಗ್ಬಿಡುತ್ತಲ್ವ. ನಿಜ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಖಂಡಿತ ನಂಗೆ ತಲೆ ಕೆಟ್ಟೋಗ್ತದೆ ಅಂತ ಲಾಯರ್ ಹೇಳ್ತಿದ್ದಾರೆ. ಅದರ ನಡುವೆ ಆ ಕಡೆ ಅಜ್ಜಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ವಿಧಿ ಡಾಕ್ಟರ್ನ ಕರ್ತಿದ್ದಾರೆ, ಡಾಕ್ಟರ್ ಟ್ರೀಟ್ ಮಾಡ್ತಿದ್ದಾರೆ. ಇದ್ರ ನಡುವೆ ವಿಧಿ ಅಪ್ಪಂಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ ಈ ರೀತಿ ಅಜ್ಜಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ದಯವಿಟ್ಟು ಬೇಗ ಬನ್ನಿ ಅಪ್ಪ ಅಂತ ಹೇಳ್ತಿದ್ದಾಳೆ. ಈಗಲೇ ಬರ್ತೀನಿ ಅಂತ ಹೇಳಿ, ನಂಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಈ ಕಡೆ ವೈಷ್ಣವ ನೀನು ಕ್ಯಾಬನ್ನು ಬುಕ್ ಮಾಡ್ಕೊಂಡು ಬಂದುಬಿಡು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಈ ಕಡೆ ಲಾಯರ್ ಕೂಡ ನನಗೆ ತಲೆ ಗಿರ್ರು ಹೊಡಿತಾ ಇದ್ದ, ನಿಮ್ಮ ಮಾತನ್ನು ಕೇಳಿದ್ದೆ, ನಾನು ಹೋಗಿ ಟೀ ಕುಡ್ಕೊಂಡು ಬರ್ತೀನಿ, ಅಷ್ಟರಲ್ಲಿ ಹಸಿ ಸತ್ಯನ ಹೇಳೋಕೆ ಪ್ರಿಪೇರ್ ಆಗಿ ಅಂತ ಹೇಳಿ ಹೋಗ್ತಾರೆ. ತದನಂತರ ಈ ಕಡೆ ಕಾವೇರಿಯವರು ಅನ್ಕೋತಾರೆ ಒಂದು ಕ್ಷಣ, ಏನಪ್ಪ ಇದು ನನ್ನ ಪರ ಲಾಯರ ಅಥವಾ ಅಪೋಸಿಟ್ ಪರ ಲಾಯರ, ಏನಿದು, ನಾನು ಹೇಳೋ ಮಾತನ್ನು ನಂಬ್ಕೊಳ್ದೆ ನನ್ನನ್ನೇ ಸುಳ್ಳಿ ಅಂತ ಹೇಳ್ತಿದಾರಲ್ಲ, ಎಷ್ಟು ಜನ ಕಂಡು ಹಿಡಿದ್ಬಿಟ್ರು, ನಾನು ಯಾವ ಸತ್ಯ ಹೇಳಿ, ಬೆಟ್ಟದ ಮೇಲಿಂದ ನಾನು ತಳ್ಳಿದ ಸತ್ಯ ಹೇಳ, ಬೆಟ್ಟದ ಮೇಲಿಂದ ಬಿದ್ದವಳು ಬದುಕು ಬಂದ್ಲು ಅನ್ನೋ ಸತ್ಯ ಹೇಳ, ಏನು ಹೇಳಲಿ ನಾನು ಅಂತ ಕಾವೇರಿ ಪೇಚಾಡ್ತಾ ಇದ್ರೆ ಆ ಕಡೆ ಟೀ ಕುಡಿಯೋಕೆ ಹೋದಂಥ ಲಾಯರ್ ಹತ್ರಕ್ಕೆ ವೈಷ್ಣವ್ ಹೋಗ್ತಾನೆ. ವೈಷ್ಣವ್ ಹೋಗಿದ್ದೆ, ನಿಮ್ಗೆ ಯಾಕಮ್ಮ ಸುಳ್ಳು ಹೇಳ್ತಿದ್ದಾರೆ ಅಂತ ಅನ್ನಿಸ್ತು ಅಂದಾಗ ನಾನು ಒಂದು ಮಾತು ಕೇಳ್ತೀನಿ. ಈಗ ಕೀರ್ತಿ ನಿಮಗೆ ಚಿಕ್ಕದ್ರಿಂದ ತುಂಬ ಚೆನ್ನಾಗಿ ಗೊತ್ತು, ಆಕೆ ನಿಮ್ಮ ಫ್ರೆಂಡ್ ಅಲ್ವಾ? ಒಂದೇ ಮಾತಲ್ಲಿ ಕೀರ್ತಿನ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ಏನು ಮಾಡ್ತೀರಾ ಅಂತ. ಅದಕ್ಕೆ ವೈಷ್ಣವ್ she is bold ಅಂತ ಹೇಳ್ತೀನಿ ಅಂದಾಗ, ಹೌದಲ್ವಾ, she is bold ಅಂತ ಹೇಳ್ತಿದ್ರ, ನಾವು ಕೂಡ ಅದನ್ನೇ ಹೇಳ್ತೀವಿ. ಕೋರ್ಟ್ಗೆ ಹೋದಾಗ ನಾವು ಇದೇ ಕತೆ ಹೇಳ್ತೀವಿ, ಬೆಟ್ಟದ ಮೇಲೆ ಕರೆದ್ಲು, ಆನಂತರ ಪೊಲೀಸವರು ಹೇಳಿದ್ವಿ, ಎದ್ರುಕೊಂಡು ಓಡೋಗ್ಬಿಟ್ಲು ಅಂತ. ಅಪೋಸಿಟ್ ಲಾಯರ್ ಅದನ್ನು ನಂಬ್ತಾರೆ ಅನ್ಕೊಂಡಿದ್ರ? ಅವ್ರ ಕಡೆ ಲಾಯರ್ ವಾದ ಮಾಡ್ತಾನೆ, ನೀವೇ ಹೇಳ್ತಿದ್ರ ಬೋಲ್ಡ್ ಅಂತ, ಬೋಲ್ಡ್ ಆಗಿರೋ ಹುಡುಗಿ ಪೊಲೀಸವ್ರು ಬರ್ತಾರೆ ಅಂದ ತಕ್ಷಣ ಎದ್ರುಕೊಂಡು ಓಡೋದ್ರ ಅಂತ. ಆಗ ನಾನು ಪಿಚ್ಚಾಗಬೇಕಾಗತ್ತೆ, ಏನು ಮಾಡಲಿ ನಾನು, ಎಬ್ಬೆಬ್ಬ ತೆಬ್ಬೆಬ್ಬ ಅಂತ ಹೇಳೋಕ್ಕಾಗತ್ತಾ? ಆಗ ಸೈಲೆಂಟ್ ಆಗಿ ನಾವು ಕೇಸ್ ಬಿದ್ದು ಹೋಗೋದಿಲ್ವಾ? ಒಂದು ಮಾತು ಹೇಳ್ತೀನಿ ಕೇಳ್ಕೊಳ್ಳಿ ವೈಷ್ಣವರೇ, ನಾವು ಸುಮ್ಮನೆ ಹೋಗೋದಲ್ಲ. ನೀವು ಅನ್ಕೊಂಡ್ಬಿಡಿದ್ರೆ 500 ಸಾವಿರಕ್ಕೋಸ್ಕರ ಲಾಯರ್ಗಳು ಕೆಲಸ ಮಾಡ್ತಾರೆ ಅಂತ, ದುಡ್ಡುಗೋಸ್ಕರ ಅಲ್ಲ ಕೆಲಸ ಮಾಡೋದು. ಪ್ರತಿಯೊಬ್ಬರು ಕೂಡ ಕೇಸ್ ಗೆಲ್ಲಬೇಕು ಅಂತಾನೆ ಕೆಲಸ ಮಾಡ್ತಾರೆ. ಲಾಯರ್ ಒಂದು ರೋಡಲ್ಲಿ ಹೋಗೋ ಡ್ರೈವರ್ ಥರ, ಡ್ರೈವರು ಗಾಡಿ ಓಡಿಸ್ಕೊಂಡು ಹೋಗಬೇಕಿದ್ರೆ ಜಸ್ಟ್ ಅವನು ಹೋಗೋ ಪಾತ್ ಅಷ್ಟೇ ಅಲ್ಲ, ಅಕ್ಕಪಕ್ಕ ಲೆಫ್ಟ್ ರೈಟ್ ಯಾವ ರೀತಿ ಹೋಗ್ತಿದ್ದಾರೆ, ಅವ್ರು ಹೇಗೆ ಹೋಗ್ತಿದ್ದಾರೆ, ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡಿ ಹೋಗಬೇಕಾಗತ್ತೆ. ಹೋಗಿ ನಿಮ್ಮ ಅಮ್ಮನ ಹತ್ರ ಕೇಳಿ ಸತ್ಯ ಏನು ಅನ್ನೋದನ್ನು ತಿಳ್ಕೊಳ್ಳಿ, ಇಲ್ಲಾಂದರೆ ಖಂಡಿತ ನಾವು ಕೇಸ್ ಗೆಲ್ಲೋಕ್ಕಾಗೋದಿಲ್ಲ, ನಿಮ್ಮಮ್ಮ ಸುಳ್ಳು ಹೇಳ್ತಿದ್ದಾರೆ ಅಂತ ಹೇಳಿ ಕಳಿಸ್ತಾರೆ ಈ ಕಡೆ ಲಾಯರ್. ಈ ಕಡೆ ವೈಷ್ಣವ್ಗೂ ಕೂಡ ಅನಿಸುತ್ತೆ. ಈ ಕಡೆ ಕಾವೇರಿ ಅವ್ರು ಮುಂದೆ ಬಂದು ನಿಂತ್ಕೋತಾರೆ. ವೈಷ್ಣವ್ ನಿಂತಿದೆ, ಅಮ್ಮ ದಯವಿಟ್ಟು ಸತ್ಯ ಹೇಳಮ್ಮ ಅಂತಿದ್ದಾಗ, ಏನು ಮಗನೇ ಈ ರೀತಿ ಸುಳ್ಳನ್ನು ಹೇಳ್ತಿದ್ಯಾ ಅಂತ ಅಮ್ಮನ ಕೇಳಿದಾಗ, ನನ್ನ ಜೀವನ ಏನಾಗಬೇಕು, ನನ್ನ ಪಾಡು ಏನಾಗಬೇಕು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಹಾಗಲ್ಲ ಅಮ್ಮ, ನೀನು ಈ ರೀತಿ ಹೇಳಿದರೆ ನಿನ್ನನ್ನು ಬಿಡಿಸ್ಕೊಂಡು ಹೋಗೋದು ಕಷ್ಟ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಂಡು ಸತ್ಯ ಹೇಳಮ್ಮ ಅಂತ ವೈಷ್ಣವ್ ಕಾವೇರಿ ಅವ್ರನ್ನ ಕೇಳ್ತಾನೆ. ಅಮ್ಮನ ನೋಡಿದ್ದೆ ಈ ಕಡೆ ತನ್ನ ಮೇಲೆ ಪ್ರಮಾಣ ಮಾಡಿಸ್ಕೊಂಡ್ಬಿಡ್ತಾನೆ. ನನ್ನ ಮೇಲೆ ಪ್ರಮಾಣ ಮಾಡಿ ಹೇಳಮ್ಮ ಅಂತ ಕೇಳ್ತಿದ್ದಾನೆ. ಈ ಕಡೆ ಕಾವೇರಿ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹೆವಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೋತಾರೆ. ಏನು ಮಗನೇ ಈ ರೀತಿ ಅಮ್ಮನೇ ಅನುಮಾನ ಪಟ್ಟು ಮಗ ಆಣೆ ಪ್ರಮಾಣ ಮಾಡಿಸ್ಕೊಂಡು ಕೇಳ್ತಿದ್ದಾನೆ ಅಂದರೆ ಇಂಥ ಬದುಕು ಬೇಕಾಗಿದೆಯಾ ನನಗೆ? ಖಂಡಿತ ಇಂಥ ಬದುಕು ಬೇಡ. ಈ ದೇವರು ಇಲ್ಲೇ ನನಗೆ ಕುತ್ತಿಗೆಗೆ ಹಗ್ಗ ಹಾಕಿ ಕರ್ಕೊಂಡು ಬಿಡಬಾರ್ದಾ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಹೆವಿ ಡ್ರಾಮಾ ಮಾಡ್ತಿದ್ದಾರೆ. ಈ ಕಡೆ ವೈಷ್ಣವ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ನೋಡು ಮಗನೇ, ನೀನು ನನ್ನ ಮೇಲೆ ಪ್ರಮಾಣ ಮಾಡಿಸು, ನಿನ್ನ ಮೇಲೆ ಪ್ರಮಾಣ ಮಾಡಿಸ್ಕೊಂಡು ಹೇಳಿದ್ರು ಕೂಡ ಯಾವುದೇ ಆಣೆ ಭಾಷೆಗೂ ನಾನು ಜಗ್ಗೋಳಲ್ಲ, ನಾನು ಹೇಳೋದೇ ಸತ್ಯ, ಅದನ್ನೇ ನೀನು ಸತ್ಯ ಅಂತ ಅನ್ಕೋಬೇಕು, ಯಾವುದೇ ಕಾರಣಕ್ಕೂ ನಾನು ಹಸಿ ಸತ್ಯವನ್ನು ಹೇಳುವುದಿಲ್ಲ ಅಂತ ಕಾವೇರಿ ಸಿದ್ಧವಾಗಿಬಿಡ್ತಾರೆ. ಅತ್ತ ಕಡೆ ಈ ಕಡೆ ಅಜ್ಜಿಗೆ ಆಘಾತ ಆಗಿದೆ, ಅವ್ರನ್ನ ತುಂಬ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಡಾಕ್ಟರ್ ಹೇಳ್ತಾರೆ. ತದನಂತರ ಸುಪ್ರೀತಾ ಬರ್ತಾರೆ. ಏನಿದು ಸುಪ್ರೀತಾ, ನಾವು ಕಾವೇರಿ ಪೊಲೀಸ್ ಸ್ಟೇಷನಲ್ಲಿದ್ದಾಳೆ, ನಾವು ಅಲ್ಲಿ ಹೋಗ್ತಾ ಇದ್ರೆ ಇಲ್ಲಿ ನೋಡಿದ್ರೆ ಅತ್ತೆಗೆ ಈ ರೀತಿಯಾಗಿದೆ, ಎಲ್ಲಿ ಹೋಗಿದ್ಯಾ ನೀನು? ಬೆಳಿಗ್ಗೆ ಕೂಡ ಎಲ್ಲೋ ಹೋಗಿದ್ದೆ, ಈಗಲೂ ಕೂಡ ಎಲ್ಲೋ ಹೋಗಿದ್ಯಲ್ಲ, ಏನು ಮಾಡೋಕೆ ಹೊರಟಿದ್ಯಾ ನೀನು ಅಂತ ಕೇಳ್ತಾ ಇದ್ದಾರೆ. ಅಷ್ಟರಲ್ಲಿ ವಿಧಿ ಬರ್ತಾಳೆ. ಎಲ್ಲಿ ಹೋಗಿದ್ರು ಅಂತ ನನಗೆ ಗೊತ್ತಿದಪ್ಪ, ಇವ್ರು ಹೋಗಿದ್ದಿದ್ದು ಕಾರುಣ್ಯ ಆಂಟಿ ಮನೆಗೆ, ಇವ್ರಿಗೆ ಕೀರ್ತಿನೇ ಹೆಚ್ಚಾಗ್ಬಿಟ್ಟಿದ್ದಾಳೆ ಅಮ್ಮಂಗಿಂತ, ಕೀರ್ತಿ ಪರನೇ ನಿಂತು ವಾದ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಈ ಕಡೆ ಸುಪ್ರೀತ್ ಅವರು ಸತ್ಯ ಯಾವುದು ಸುಳ್ಳು ಯಾವುದು ಎಲ್ಲವೂ ಕೂಡ ಗೊತ್ತಾಗುತ್ತೆ, ಅದಕ್ಕೆ ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಕಣ್ಮುಂದೆ ಎಲ್ಲ ಸಾಕ್ಷಿಗಳು ಕೂಡ ಕಾಣಿಸ್ತಿದೆ, ಅದಾಗ್ಯೂ ಕೂಡ ನೀವು ನಂಬ್ತಿಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗೋದಿಲ್ಲ ಅಂತ ಸುಪ್ರೀತಾ ಹೇಳ್ತಿದ್ದಾರೆ. ಮಾತಾಡ್ಬೇಡ, ನಾನು ಬೆಳಗ್ಗೆಯಿಂದ ನೋಡ್ತಾನೆ ಇದ್ದೀನಿ, ಕಾವೇರಿ ಮೇಲೆ ಇಲ್ದಿರೋ ಆಪಾದನೆಗಳು ಹಾಕ್ತಾನೆ ಇದೆಯಾ, ಏನಿದೆ ಅವಳ ವಿರುದ್ಧ ಅಂತ ಇಷ್ಟೆಲ್ಲ ಮಾತಾಡ್ತಿದ್ಯಾ? ನಿಜ ಹೇಳಬೇಕು ಅಂದರೆ ನೀನಿವತ್ತು ಇಷ್ಟು ಆರಾಮಾಗಿದೆಯಾ ಅಂದರೆ ಅದಕ್ಕೆಲ್ಲ ಕಾರಣ ನನ್ನ ಹೆಂಡತಿ ಕಾವೇರಿ. ಅವತ್ತು ನೀವಿಬ್ಬರು ಬೀದಿಗೆ ಬಿದ್ದಾಗ ಅಮ್ಮ ಮಗ ನನ್ನ ಹೆಂಡತಿ ಕರ್ಕೊಂಡು ಬಂದಿದ್ದಕ್ಕೆ ನಿಮಗೆ ಆಶ್ರಯ ಸಿಕ್ತು. ಇವತ್ತು ಕೂಡ ನನ್ನ ಹೆಂಡತಿ ಮನಸ್ಸು ಮಾಡಿರೋದಕ್ಕೆ ಇಲ್ಲಿದ್ದೀರಾ. ಯಾರೇ ಆದರೂ ಇಷ್ಟೆಲ್ಲ ಆದಮೇಲೆ ನಿಮ್ಮನ್ನು ಮನೆ ಇಟ್ಕೋತಾ ಇರಲಿಲ್ಲ, ಮನೆಯಿಂದ ಓದು ಓಡಿಸ್ತಾ ಇದ್ರು ಅಂದ ತಕ್ಷಣ ಅಂಕಿತ್ ಸುಪ್ರೀತಾ ತುಂಬಾ ಎಮೋಷ್ನಲ್ ಆಗಿ ಕಣ್ಣೀರು ಹಾಕ್ತಿದ್ದಾರೆ. ಅತ್ತ ಕಡೆ ವೈಷ್ಣವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಮ್ಮ ಹೆವಿ ಡ್ರಾಮಾ ಮಾಡ್ತಿದ್ದಾರೆ. ಆ ಕಡೆ ಲಕ್ಷ್ಮಿ ಹೇಳಿದ ಮಾತುಗಳು ಆ ವಿಡಿಯೋದಲ್ಲಿ ನೋಡಿದೆ, ಬೆಟ್ಟದ ಹತ್ರ ಕಾವೇರಿ ಅತ್ತೆ ಮತ್ತು ಕೀರ್ತಿ ಇದ್ದಿದ್ದು ನಿಜ ಅಂದಿದ್ದು, ಕೆಂಪಾಸಿನ ಬಂದು ಕಾವೇರಿ ಮೇಡಮೇ ನಮಗೆ ಸುಪಾರಿ ಕೊಟ್ಟಿದ್ದು ಅಂದಿದ್ದು, ಕೀರ್ತಿ ಬಂದಿದ್ದ ಬೆಟ್ಟದಿಂದ ನನ್ನನ್ನು ಆಂಟಿ ತಳ್ಳಿಬಿಟ್ರು ಅಂತ ತುಂಬ ಬೋಲ್ಡಾಗಿ ಹೇಳಿದ್ದು, ಲಾಯರ್ ಹೇಳಿದ ಮಾತುಗಳು ಎಲ್ಲವೂ ಕೂಡ ವೈಷ್ಣವ್ ತಲೆ ಕೆಡಿಸ್ಬಿಡುತ್ತೆ, ಚಿಟ್ಟಿಡ್ತಿದ್ದ ವೈಷ್ಣವ್ಗೆ. ದಯವಿಟ್ಟು ಸತ್ಯ ಹೇಳ್ಬೇಡಮ್ಮ, ನನಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ದಯವಿಟ್ಟು ಪುಟ್ಟ ಅರ್ಥ ಮಾಡ್ಕೊ ಅಂತಿದ್ದಾರೆ. ಸರಿ ಆಯಿತು ಅಮ್ಮ, ಒಂದು ಪಕ್ಷ ಕೀರ್ತಿ ಹೇಳ್ತಿರೋದ್ರಲ್ಲಿ ಯಾವ್ದು ಸುಳ್ಳಿದೆ ಅಂತ ಹೇಳುವ ಅಂದಾಗ ಬಂದೇ ಪುಟ್ಟ ನೀನು ನನ್ನ ಸರಿಯಾಗಿ ಹಾದಿಗೆ, ಈಗ ಈಗ ಕಬ್ಬಣ ಕಾದಾಗಲೇ ಬಡಿಬೇಕು, ಇವಾಗ ನೋಡು ನನ್ನ ಆಟ ಶುರು ಮಾಡ್ಕೋತೀನಿ ಅಂತ ಅನ್ಕೊಂಡಂತ ಕಾವೇರಿಯವರು, ನೋಡು ಪುಟ್ಟ, ಕೀರ್ತಿ ಹೇಳಿದ್ರಲ್ಲಿ ಯಾವ್ದು ಸುಳ್ಳಿದೆ ಅನ್ನೋಕ್ಕಿಂತ ಅವಳು ಹೇಳಿದ್ದೆಲ್ಲ ಸುಳ್ಳೇ ಅಲ್ವಾ, ಅದರಲ್ಲಿ ಏನಿದೆ ಸತ್ಯ ಅಂತ ಅಂತ ಹೇಳ್ತಿದ್ದಾರೆ. ನೋಡು, ಬೆಟ್ಟದಿಂದ ನಾನು ಬೀಳಿಸ್ದೆ ಅಂತ ಹೇಳ್ತಿದ್ದಾಳೆ. ಬೆಟ್ಟದಿಂದ ಬಿದ್ದವರು ಇಷ್ಟು ಆರಾಮಾಗಿರೋಕೆ ಸಾಧ್ಯನಾ? ಒಂಚೂರು ಪೆಟ್ಟಾಗಿರೋದಲ್ವ, ಖಂಡಿತ ಪೆಟ್ಟಾಗಿರತ್ತಲ್ವ. ಅವಳು ಹೇಗೆ ಬಂದು ನೋಡಿದ್ಯಾ, ಒಂದು ಮರದಿಂದ ಕೆಳಗಡೆ ಬಿದ್ರೇ ಪೆಟ್ಟಾಗ್ಬಿಡತ್ತೆ. ಅಂಥದ್ರಲ್ಲಿ ಕೀರ್ತಿ ಹಣೆಯಲ್ಲಿ ಒಂದು ಸಣ್ಣ ಗಾಯ ಆಗಿಲ್ಲ, ಹೇಗಿದೆಲ್ಲ ಸಾಧ್ಯ? ಪಾರ್ಲರಿಂದ ಎದ್ದು ಬಂದು ಅವಳಾಗಿದ್ದಾಳೆ ಅಂದ ತಕ್ಷಣ ವೈಷ್ಣವ್ ಕೂಡ ಅನ್ಕೋತಾನೆ ಹೌದಲ್ವಾ ಅಂತ. ಫೈನಲಿ ವೈಷ್ಣವ್ ಕಾವೇರಿ ಪರ ಹೋಗಿದ್ದಾಯಿತು. ಈ ಕಡೆ ಕಾವೇರಿ ಅಮ್ಮ ಏನೂ ಮಾಡೇ ಇಲ್ಲ ಅನ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿ ಇಷ್ಟೆಲ್ಲ ಮಾಡಿದ ಪ್ಲ್ಯಾನ್ ಒಂದೇ ಸತಿಗೆ ಕಾವೇರಿ ಮಟಾಶ್ ಮಾಡಿಬಿಟ್ರ, ಅಥವಾ ಇದೆಲ್ಲವನ್ನ ಕೂಡ ಮತ್ತೆ ಹಾದಿಗೆ ತರೋಕೆ ಈ ಕಡೆ ಲಕ್ಷ್ಮಿ ಎಂಟ್ರಿ ಕೊಡ್ತಾಳ, ಬದುಕಿ ವಾಪಸ್ ಬಂದೇ ಬಿಡ್ತಾಳ ಲಕ್ಷ್ಮಿ ಕಾವೇರಿಗೆ ಪಾಠ ಕಲಿಸೋದಕ್ಕೆ? ಫೈನಲಿ ಕಾವೇರಿಗೆ ಒಂದಲ್ಲ ಎರಡು ಶಾಕ್ ಆದಿದ್ಯಾ, ಒಂದು ಕೀರ್ತಿ, ಮಗದೊಂದು ಲಕ್ಷ್ಮಿ. ಲಕ್ಷ್ಮಿ ಎಂಟ್ರಿ ಕೊಡ್ತಾಳ. ಈ ಒಂದು ಕತೆಗೆ ಟ್ವಿಸ್ಟ್ ಕೊಡೋದಕ್ಕೆ, ವೈಷ್ಣವ್ ಕಣ್ ತೆರೆಸೋದಕ್ಕೆ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.